ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಅನಂತ ಅನಂತ ಕೋಟಿ ನಮಸ್ಕಾರಗಳು. ಹಾಗೆ ಇವತ್ತಿನ ನನ್ನ ವಿಡಿಯೋ ವಿಚಾರ vrishabha Raashi ಹಾಗೂ ಮೇಷ ರಾಶಿಯ ಭವಿಷ್ಯ. ಬಹುಶಃ ಶನಿ ಮಾರ್ಚ್ವರೆಗೂ ಟೂ ತೌಸಂಡ್ ಟ್ವೆಂಟಿ ಫೈವ್ ಮಾರ್ಚ್ವರೆಗೂ ಈ ಒಂದು ರಾಶಿಯಲ್ಲಿ ಎಲ್ರಿಗೂ ಇವಾಗ ಎಫೆಕ್ಟ್ ಆಗುತ್ತೆ, ಎಲ್ಲ ರಾಶಿಯವರು ಕೂಡ ಇಲ್ಲಿ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮಾರ್ಚ್ವರೆಗೆ ಈ ಒಂದು ವೃಷಭ ಮತ್ತು ಮೇಷರಾಶಿಯವರ ಭವಿಷ್ಯ ನಾನೀಗ ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ನಾವು ವೃಷಭ ರಾಶಿಯವರ ಬಗ್ಗೆ ಸ್ವಲ್ಪ ವಿಚಾರಗಳನ್ನು ಕೂಡ ತಿಳ್ಕೊಳ್ಳೋಣ. ಈಗ ಇದರ ನಂತರ ಮೇಷರಾಶಿಯ ಭವಿಷ್ಯ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ನಿಮ್ಮ ಒಂದು ರಾಶಿಯ ಹನ್ನೆರಡನೇ ಮನೆ ಅಧಿಪತಿ ಹಾಗೂ ಒಂದು ಏಳನೇ ಮನೆ ಅಧಿಪತಿಯಾದ ಕುಜನು ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಇಲ್ಲಿ ನಿಮಗೆ ಕುಜನು ಬಹಳಷ್ಟು ನಿಮಗೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಯಾಕಂದರೆ ನಿಮ್ಮಲ್ಲಿ ಒಂದು ಮುಂದೆ ಹೋಗುವ ಸಾಧನೆ ಮಾಡುವ ಧೈರ್ಯ ಸ್ಥೈರ್ಯಕ್ಕೆ ಒಂದು ಕುಜನೇ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ವ್ಯಾಪಾರ ನೀವು ಮಾಡ್ತಾ ಇರಲಿ ಅಥವಾ ಯಾವುದೊಂದು ಉದ್ಯೋಗ ಮಾಡ್ತಾ ಇರಲಿ, ನಿಮ್ಮಲ್ಲಿ ಏನಾಗ್ತಾ ಇದೆ, ಬಹಳಷ್ಟು ನಿಮ್ಮಲ್ಲಿ ಧೈರ್ಯ ಕಮ್ಮಿ ಆಗಿತ್ತು, ಈಗ ಮತ್ತೆ ನಿಮ್ಮಲ್ಲಿ ಧೈರ್ಯ ಬರ್ತಾ ಇದೆ. ಮುಂದೆ ಹೋಗಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಹಾಂ ಅನ್ನೋದಕ್ಕೆಲ್ಲ ಇವು ನಿಮಗೆ ಕುಜ ಬಹಳ ಸಹಕಾರಿಯಾಗ್ತಾ ಇರ್ತಾನೆ. ಜನವರಿ ಇಪ್ಪತ್ತೊಂದರವರೆಗೆ ಕುಜ ಈ ಒಂದು ರಾಶಿಯಲ್ಲಿರ್ತಾನೆ. ಯಾರ್ಯಾರಿಗೂ ಏನೇನೋ ಒಂಥರ ಸಾಧನೆ ಮಾಡಬೇಕು ಅನ್ನೋರು ಕೂಡ ಈ ಒಂದು ಕುಜನ ಸಹಾಯಲ್ಲಿ ಪಡ್ಕೊಳ್ಳಿ. ಕುಜ ನಿಮಗೆ ಬಹಳಷ್ಟು ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನೆ. ಧೈರ್ಯ ಸ್ಥೈರ್ಯ, ನೀವು ಯಾವುದೇ ರೀತಿಯ ಕೆಲಸ ಮಾಡಬೇಕು ಅಂತಂದರೆ ನಿಮಗೆ ಇಲ್ಲಿ ಕುಜ ಹೆಲ್ಪ್ ಮಾಡ್ತಾನೆ. ಈಗ ನಿಮ್ಮ ಒಂದು ಶನಿಯ ಒಂದು ಭವಿಷ್ಯ ಹೇಳೋದಾದರೆ, ಶನಿ ನಿಮ್ಮ ಒಂದು ರಾಶಿಯ ಒಂದು ಹತ್ತನೇ ಮನೆಯಲ್ಲಿದ್ದಾನೆ. ನೀವು ಆಲ್ರೆಡಿ ಈಗ ನೀವು ಅಷ್ಟಮ ಸ್ಥಾನದಿಂದ, ಅಷ್ಟಮ ಸ್ಥಾನದಲ್ಲಿ ಅಂತಂದರೆ ಬಹಳಷ್ಟು ನೋವುಗಳನ್ನು ತಿಂದಿರೋ ಕಷ್ಟ ನಷ್ಟಗಳು ಕೂಡ ಆಗಿದೆ, ಮತ್ತು ಉದ್ಯೋಗದಲ್ಲಿ ಕೂಡ ಇಲ್ಲಿ ಸಮಸ್ಯೆ ಆಗಿದೆ, ಎಲ್ಲ ವಾದ ವಿವಾದಗಳು ಕೂಡ ಪ್ರ ಬಹಳಷ್ಟು ಕೂಡ ನೀವು ಇಲ್ಲಿ ಅನುಭವಿಸ್ತೀರ. ಅದರ ನಂತರ ಒಂಬತ್ತನೇ ಮನೆಗೆ ಬಂದಾಗ ಶನಿ, ಆವಾಗ ನಿಮ್ಮ ಒಂದು ಅದೃಷ್ಟ ಅಲ್ಲಿ ಕೆಲಸ ಮಾಡುತ್ತೆ. ಯಾವ ರೀತಿ ಅಂತಂದರೆ ಅದೃಷ್ಟ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ. ಸೊ ಆ ಒಂದು ಅದೃಷ್ಟ, ಒಂದು ಎಕ್ಸಾಂಪಲ್ ಹೇಳಿದಾಗ ಒಬ್ಬ ವಿದ್ಯಾರ್ಥಿ ಮೂವತ್ತೈದರಿಂದ ನಲ್ವತ್ತು ಮಾರ್ಕ್ ಅವನು ಎಕ್ಸ್ಪೆಕ್ಟ್ ಮಾಡಿರ್ತಾನೆ. ಬಟ್ ಆದರೂ ಅವನ ಒಂದು ಅದೃಷ್ಟದ ಸಹಾಯದಿಂದ, ಈ ಅದೃಷ್ಟ ಅಂತಂದರೆ ಶನಿ ಒಬ್ಬನೇ ಅಲ್ಲ, ಶನಿ ಬಂದು ಖಾಲಿ ಕರ್ಮಕಾರಕ, ಅವನೊಬ್ಬ ಸೇವಕ, ಅವನು ಹೇಳಿದ ಥರ ಅವನು ಕೆಲಸ ಮಾಡುವ. ಬಟ್ ಅವನ ಜೊತೆ ಬೇರೆ ಅವನ ಒಂದು ಮಿತ್ರರು ಸೇರಿದಾಗ, ಬೇರೆ ಒಂದು ಗ್ರಹಗಳ ದೃಷ್ಟಿ, ನಕ್ಷತ್ರದಲ್ಲಿರುವ ಒಂದು ಅನುಕೂಲತೆಯಿಂದ ಏನಾಗುತ್ತೆ, ಇಲ್ಲಿ ನಿಮಗೆ ಈ ಒಂದು ಅದೃಷ್ಟ ಅನ್ನೋದಿಲ್ಲಿ ಕಾಣಿಸುತ್ತೆ. ಆ ಒಂದು ವಿದ್ಯಾರ್ಥಿ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಮಾರ್ಕ್ ಅಂತ ಅಂದ್ಕೊಂಡ್ರೆ ಈ ಅದೃಷ್ಟದ ಸಹಾಯದಿಂದ ಅವನಿಗೆ ಎಂಬತ್ತು ಪರ್ಸೆಂಟ್ ಮಾರ್ಕ್ ಕೂಡ ಇಲ್ಲಿ ಬರೋ ಸಾಧ್ಯತೆ ಇದೆ. ಅಂದರೆ ಅಚಾನಕ್ಕಾಗಿ ನಿಮಗೆ ಒಂದು ಲಕ್ ಅಂತ ಹೇಳ್ಬೋದು. ಸೊ ಅದರ ಮೇಲೆ ನಿಮಗೆ ಒಂಬತ್ತನೇ ಮನೆಯಿಂದ ಹತ್ತನೇ ಮನೆಗೆ ನೀವೀಗ ಶನಿ ಸಂಚಾರ ಮಾಡ್ತಿರ್ಬೇಕಾದ್ರೆ ನೀವು ನಿಮ್ಮ ಒಂದು ಆರೋಗ್ಯದಲ್ಲಿ ಅಥವಾ ಒಂದು ನಿಮ್ಮ ಒಂದು ವೈಯಕ್ತಿಕವಾಗಿ ನಿಮ್ಮ ಒಂದು ಸಾಮರ್ಥ್ಯದ ಮಟ್ಟವನ್ನು ನೀವು ಹೆಚ್ಚಿಸಲಿಕ್ಕೆ ನೀವು ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದೀರಾ. ಇನ್ನು ಏನೇ ಆಗಲಿ ಕುಜನ ಸಹಾಯ ಕೂಡ ನಿಮಗೆ ಇಲ್ಲಿದೆ. ಯಾವುದೇ ರೀತಿಯಲ್ಲಾಗಲಿ ಇನ್ನು ನಾನು ನನ್ನ ಒಂದು ಮನೆಯ ಪರಿಸ್ಥಿತಿ ಇರ್ಬೋದು ಅಥವಾ ನನ್ನ ಒಂದು ಮಕ್ಕಳ ಪರಿಸ್ಥಿತಿ ಇರ್ಬೋದು, ಇನ್ನು ಮುಂದೆ ನಾನು ಈ ಥರ ಕೂತ್ಕೊಂಡ್ರೆ ಆಗಲ್ಲ, ಇನ್ನು ಮುಂದೆ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ನಿಮ್ಮದು ಇದೊಂದು ಅಂತಿಮ ಘಟ್ಟ. ಇದರ ನಂತರ ನಿಮಗೆ ಮತ್ತೆ ಮುಂದಿನ ದಾರಿ ಹನ್ನೊಂದನೇ ಮನೆಗೆ ಶನಿ ಹೋಗ್ತಿರ್ತಾನೆ, ಯಾವಾಗ? ಮಾರ್ಚ್ ನಂತರ. ಬಟ್ ಅದಕ್ಕಿಂತ ಮುಂಚೆ ಈ ಎಕ್ಸಾಮ್ ನೀವು ಫಸ್ಟಿಗೆ ಪಾಸ್ ಆಗಬೇಕಾಗುತ್ತೆ. ಈ ಎಕ್ಸಾಮ್ ಪಾಸ್ ಆಗಬೇಕು ಅಂತಂದರೆ ನಿಮ್ಮ ನೀವು ಶಕ್ತಿ ಸಾಮರ್ಥ್ಯಗಳನ್ನು ಕೂಡ ನೀವು ಬಹಳಷ್ಟು ಇಲ್ಲಿ ವೃದ್ಧಿ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಜಾಗಿಂಗ್ ಮಾಡಿದೆ ಆದರೂ ಫುಡ್ಡಲ್ಲಿ ನೀವೊಂದು ಬಹಳಷ್ಟು ರೀತಿಯ ಒಂದು ಬಾಡಿ ಫಿಟ್ ಮಾಡ್ಕೊಂಬಿಟ್ಟು ನಿಮ್ಮವನ್ನು, ಅಂದರೆ ನೀವೀಗ ಏನು ಮಾಡ್ತಾಯಿದ್ದೀರಿ ಅಂತಂದರೆ ನೀವೊಂದು ಟೋಟಲಿ ನಿಮ್ಗೆ ಏನು ಗೊತ್ತಾ, ನಿಮ್ಮ ಒಂದು ಚಿಂತನೆ ಇರಲಿ ಅಥವಾ ನಿಮ್ಮದು ಏನೇ ಒಂದು ಸಮಸ್ಯೆ ಇರಲಿ, ನಾನು ಈ ಸಮಸ್ಯೆಯಿಂದ ನನಗೆ ಪರಿಹಾರ ಆಗಬೇಕು, ನಾನು ಮುಂದೆ ಬರಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿರುವಾಗ ಏನಾಗುತ್ತೆ ನಿಮಗೆ ನಿಮಗೆ ಎಲ್ಲ ರೀತಿಯಲ್ಲಿ ನಿಮಗೆ ಕೂಡ ಇಲ್ಲಿ ನಿಮ್ಮ ಸಾಧನೆ ಮಾಡಲಿಕ್ಕೆ ಇಲ್ಲಿ ಅನುಕೂಲ ಆಗ್ತಾ ಇದೆ. ಆಮೇಲೆ ನಿಮ್ಮಲ್ಲಿರುವ ಈ ಒಂದು ನಕಾರಾತ್ಮಕ ಶಕ್ತಿ ಇದೆ, ಅದು ಹೇಗೆ, ಅದು ಹಿಂದಿನಿಂದಲೇ ನಿಮ್ಮಲ್ಲಿ ಆ ನಕಾರಾತ್ಮಕ ಶಕ್ತಿ ಬಂದಿದೆ, ಅದನ್ನು ಯಾವ ರೀತಿ ನೀವೀಗ ಮತ್ತೆ ಅದನ್ನು ಅದರ ಒಂದು ಜಾಗಕ್ಕೆ ಕಳಿಸ್ಕೊಡ್ಬೇಕು ಅನ್ನೋ ವಿಚಾರ. ಈಗ ನೋಡಿ, ಇದು ನಿಮಗೆ ಒಂದು ಜೋಕ್ ಥರ ಕಾಣಿಸ್ಬೋದು. ಯಾಕಂತಂದರೆ ಇಲ್ಲಿ ನಿಮ್ಮ ಒಂದು ಮನೆಯಲ್ಲಿ ಯಾವುದಾದ್ರೂ ಒಂದು ಯಾರ ಯಾರಾದರೂ ಒಂದು ಅತಿಥಿಗಳು ಬಂದಾಗ ಆ ಅತಿಥಿಗಳು ನಿಮ್ಮಲ್ಲಿ ಭಾಳಷ್ಟು ಮಾತಾಡ್ತಾರೆ, ಬ ಬೇಕಾದ್ದು ಬೇಡದಿದ್ದದ್ದು ಎಲ್ಲ ಮಾತಾಡ್ತಿರ್ತಾರೆ. ಎರಡು ದಿವಸಕ್ಕೋಸ್ಕರ ಬಂದಿರ್ತಾರೆ, ಆದರೂ ಬಾಯಿ ಒಂಚೂರು ಫುಲ್ಲು ವಾಚಾಳಿ ಆಗಿಬಿಟ್ಟು ಮಾತಾಡ್ತಿರ್ತಾರೆ. ಅವು ನಿಮ್ಗೆ ಏನಾಗ್ತಾ ಇದೆ, ಈ ಅತಿಥಿ ಮನೆಯಿಂದ ಯಾವಾಗಪ್ಪ ಹೋಗ್ತಾರೆ ಅನ್ನೋ ರೀತಿಯ ಮನಸ್ಥಿತಿ ನಿಮ್ಗೆ ಬಂದಿರುತ್ತೆ. ಇದು ನಿಮ್ಮ ಒಂದು ನಕಾರಾತ್ಮಕದಿಂದ ಸಕಾರಾತ್ಮಕತೆಗೆ ಕೂಡ ನಿಮ್ಮಲ್ಲಿ ಒಂದು ಮನಸ್ಸು ಇಲ್ಲಿ ಜಾಗೃತ ಆಗೋದು, ಅಥವಾ ನಿಮ್ಮ ಮನಸ್ಸಿಗೆ ಸಕಾರಾತ್ಮಕತೆ ಬಂದಾಗ ನೀವು ಏನು ಮಾಡ್ತೀರ ಇಲ್ಲಿ, ಸೊ ನಿಮ್ಮ ಒಂದು ಮನಸ್ಸು ಕೂಡ ಇಲ್ಲಿ ಪರಿಶುದ್ಧವಾಗಿರುತ್ತೆ. ಆದ ಕಾರಣ ನೀವು ಏನು ಮಾಡ್ತೀರಾ, ಇಲ್ಲಿ ನೀವು ಒಂದು ನಿಮ್ಮ ನಕಾರಾತ್ಮಕತೆಯನ್ನು ನೀವು ಇಲ್ಲಿ ನಿಮ್ಮ ಇಲ್ಲಿಂದ ಈ ಜಾಗದಿಂದ ಅದನ್ನು ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ಬಹಳಷ್ಟು ಅನುಭವಿಸಿದ್ದೀರ ನೀವು. ಯಾಕಂದರೆ ನಿಮ್ಮ ಸಾಧನೆ ಮಾಡಬೇಕು ಅಂತಂದರೆ ಈ ಥರ ನೆಗೆಟಿವ್ ಎನರ್ಜಿ ಬಂತು ನೀವು ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಉಪಾಯದಿಂದ ಹೇಗೆ ಮಾಡ್ತೀರಾ ನೀವು, ನಕಾರಾತ್ಮಕ ಶಕ್ತಿಯೇ ಇಷ್ಟು ದಿನ ನೀನು ನನ್ನ ಜೊತೆ ಇದ್ದೆ, ಇನ್ನು ಮುಂದೆ ನನಗೆ ನಿನ್ನ ಒಂದು ಸಲಹೆ ಕೂಡ ಅಷ್ಟೊಂದು ಬೇಕಾಗಲ್ಲ, ಯಾಕಂದರೆ ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ, ಅಷ್ಟೊಂದು ನೀನು ನನಗೆ ಟ್ರೈನಪ್ ಮಾಡಿದ್ಯಾ, ಸೊ ಅದಕ್ಕೋಸ್ಕರ ಇನ್ನು ಮುಂದೆ ನಾನು ನನ್ನ ಶಕ್ತಿ ಸಾಮರ್ಥ್ಯದಿಂದ ಸ್ವಶಕ್ತಿಯಿಂದ ಏನಾದರೂ ಸಾಧನೆ ಮಾಡಬೇಕಂತಿದ್ರೆ ಖಂಡಿತ ನಿನ್ನ ಒಂದು ಸಹಾಯದಿಂದಲೇ ಇದು ಆಗಿತ್ತು ವಿನಃ ಬೇರೆ ಯಾವುದೇ ಒಂದು ನನ್ನ ಒಂದು ವೈಯಕ್ತಿಕ ಯಾವುದೇ ರೀತಿಯ ಉದ್ದೇಶ ಅಲ್ಲ ಇದು. ಖಂಡಿತವಾಗಲೂ ನಿನ್ನ ಸಹಾಯದಿಂದಾಗಿದೆ, ನಾನು ನಿನಗೆ ಋಣಿಯಾಗಿದ್ದೀನಿ ಅನ್ನೋ ರೀತಿಯಲ್ಲಿ ನೀವು ಅವರಿಗೆ ಏನು ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಟ್ರೀಟ್ ಮಾಡಿ ನಿನಗೆ ಎಲ್ಲಿ ಬಿಡಬೇಕು, ಏನು ಮಾಡಬೇಕು ಅನ್ನೋದು ಕೂಡ ನೀವು ಅವರಿಗೆ ಹೇಳಿಬಿಟ್ರೆ ಏನಾಗುತ್ತೆ, ಅಲ್ಲಿ ನಿಮಗೆ ನಿಮ್ಮ ಒಂದು ಬಾಡಿಯಿಂದ ಅಥವಾ ನಿಮ್ಮಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ ಏನಾಗುತ್ತೆ ಅಲ್ಲಿ ಆ ಕಡೆ ಹಾಗೇ ಹೋಗ್ತಾ ಇರುತ್ತೆ. ಯಾಕೆ ನಾನು ಈ ವಿಷಯ ಹೇಳಿದೆ ಅಂತಂದರೆ, ನಾನು ಇದಕ್ಕಿಂತ ಮುಂಚೆ ಅತಿಥಿಯ ವಿಷಯ ಕೂಡ ಅದೇ ಥರ ಹೇಳಿದೆ. ಅದು ಒಂದು ಋಣಾತ್ಮಕ ಶಕ್ತಿ. ನಿಮ್ಮ ಮನೆಗೆ ಬಂದ್ಬಿಟ್ಟು ನಿಮಗೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ, ನಿಮ್ಮ ಒಂದು ಸುಖ ಜೀವನಕ್ಕೆ ಅಥವಾ ನಿಮ್ಮ ಒಂದು ಸಾಧನೆಗೆ ಅಡ್ಡಿಯಾಗ್ತಾ ಯಾವ್ಯಾವ ಅಡ್ಡಿಯಾಗುತ್ತಾ ಇದೆಯಾ ಅದನ್ನು ನೀವೇನು ಮಾಡಬೇಕು, ಉಪಾಯದಿಂದ ನೀವು ಅದನ್ನು ಹಿಂದಕ್ಕೆ ಕಳಿಸ್ಬೇಕು. ಅಲ್ಲಿ ಏನಾಗುತ್ತೆ, ನಿಮ್ಮ ಮೈಂಡಲ್ಲಿ ಆಗಲೂ ಕ್ಲಾರಿಟಿ ಬರುತ್ತೆ. ಯಾವಾಗ ನಿಮ್ಮ ಮೈಂಡ್ ಕ್ಲಾರಿಟಿ ಬರುತ್ತೆ ಆವಾಗ ನಿಮ್ಮಲ್ಲಿ ಎಲ್ಲ ಬರೀ ಪ್ಲಸ್ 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 ಬರುತ್ತೆ. ಇಲ್ಲ ಒಂದು ಮೈನಸ್ಸಿಂದ ನಿಮಗೆ ಈಗ ಪ್ಲಸ್ ಬರ್ತಾ ಇರುತ್ತೆ. ಪ್ಲಸ್ ಬಂದ ತಕ್ಷಣ ಏನಾಗುತ್ತೆ, ನಿಮಗೆ ನಿಮಗೆ ಮುಂದೆ ನಿಮಗೆ ಏನು ಸಾಧನೆ ಮಾಡಬೇಕು ಅಂತ ಹೇಳ್ಕೊಂಡು ನೀವು ಅಂದ್ಕೊಂಡಿದ್ದೀರಾ ಅದನ್ನು ಸಾಧನೆ ಮಾಡೋಕ್ಕಾಗುತ್ತೆ. ಯಾಕಂದರೆ ನಿಮ್ಮ ಒಂದು ಯೋಚನೆಗಳು ಕೂಡ ಇಲ್ಲಿ ಬೇರೆ ಬೇರೆ ಆಗ್ಕೊಂಡು ಹೋಗ್ತಾ ಇರುತ್ತೆ. ಹಿಂದಿನ ವಿಚಾರವಾಗಿ ನೆಗೆಟಿವ್ ಎನರ್ಜಿ ಇದ್ದಾಗ ನಿಮ್ಮಲ್ಲಿ ಏನು ಗೊತ್ತಾ, ಅದೊಂದು ಮಾಡಬೇಕಾ ಇದು ಮಾಡಬೇಕಾ ಎಲ್ಲ ರೀತಿ ಕನ್ಫ್ಯೂಷನ್ ಇರುತ್ತೆ. ಈಗ ಏನು ಕನ್ಫ್ಯೂಷನ್ ಇಲ್ಲ, totally you are clear. So ಅದಕ್ಕೋಸ್ಕರ ಏನು ಮಾಡ್ತೀರಾ ನೀವು, ನಿಮ್ಮ ಸಾಧನೆ ಹತ್ತ ನೀವೀಗ ಗಮನ ಕೊಡ್ತಾ ಇದ್ದೀರಾ. ಯಾಕಂದರೆ ನಿಮ್ಮ ಮುಂದಿನ ಒಂದು ದೊಡ್ಡ ಸಾಧನೆ ಇದೆ, ಎಲ್ಲ ರೀತಿಯಲ್ಲಿ ನೀವು ನೋಡಿ ಅನುಕೂಲ ಮಾಡಿ ಆಗಿದ್ದಾಗಲಿ ನಾನು ಏನಾದರೂ ಒಂದು ಇವಾಗ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿದೆ. ಆಮೇಲೆ ನೀವು ಈಗ ಒಂದು ವೃತ್ತಿ ಮಾಡುವ ಯಾವುದಾದ್ರೂ ಒಂದು ಕ್ಷೇತ್ರ ಇರ್ಬೋದು, ವ್ಯಾಪಾರ ಇರ್ಬೋದು, ಅಥವಾ ಇನ್ನೊಬ್ಬರ ಅಂಡರಲ್ಲಿ ಕೆಲಸ ಮಾಡ್ತಾ ಇರೋದು, ಇದರಲ್ಲಿ ಏನಾಗ್ತಾ ಇದೆ ಅಂತಂದರೆ ನಿಮ್ಮ ಮೇಲೆ ಕಣ್ಣು ಬಹಳಷ್ಟಿರುತ್ತೆ. ತುಂಬ ಒಂದು ಜಾಗೃತಿಯಾಗಿರಬೇಕಾಗಿದೆ. ಈ ಸಿ ಸಿ ಕ್ಯಾಮರಾ ಅಂತ ಇರುತ್ತಲ್ಲ, ಅದೇ ಥರ ನಿಮ್ಮ ಮುಂದೆ ನಿಮ್ಮ ಒಂದು ವೈಯಕ್ತಿಕ ವಿಚಾರವಾಗಿ ನೀವು ಬಹಳಷ್ಟು ಜಾಗೃತಿಯಾಗಿರಬೇಕು. ಕೆಲಸದ ವಿಚಾರದಲ್ಲಿ ಯಾವುದೇ ಒಂದು ರಾಜಕೀಯದಲ್ಲಿ ಬೇಡ. ಯಾಕಂತಂದರೆ ಈ ನಿಮ್ಮ ಒಂದು ಒಂದು ಮಾತಿಂದ ಬಹಳಷ್ಟು ಜನ ಕಾಯ್ತಾ ಇರ್ತಾರೆ. ಕೆಲವು ಕಂಪನಿಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಅವರು ಆಲ್ರೆಡಿ ಕೆಲಸ ಮಾಡಿರ್ತಾರೆ, ಹೊಸೊಬ್ರು ಯಾರೋ ಬಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಈ ಕಂಪನಿ ಸರಿ ಇಲ್ಲ ಅಥವಾ ಒಂದು ಬಾಸ್ ಸರಿ ಇಲ್ಲ, ಸೊ ಬೇಕಾದಷ್ಟು ಹೇಳ್ಬಿಟ್ಟು. ಯಾಕಂದರೆ ಸಪೋಸ್ ನೀವೇನಾದರೂ ಅವರನ್ನ ಓವರ್ಟೇಕ್ ಮಾಡ್ಕೊಂಬಿಟ್ಟು ಆ ಒಂದು ಜಾಗಕ್ಕೆ ಬಂದುಬಿಟ್ರೆ ಅವರಿಗೆಲ್ಲ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾರೆ ನಿಮ್ಮನ್ನು ಫಸ್ಟಿಗೆ ಅಲ್ಲಿಂದ ಓಡಿಸ್ಬೇಕು. ಅದಕ್ಕೋಸ್ಕರ ನೀವು ಅಂಥ ಒಂದು ಜನಗಳು ಕೂಡ ನಿಮಗೆ ಸಿಗ್ತಾರೆ. ಅದಕ್ಕೋಸ್ಕರ ನೀವೇನು ಮಾಡ್ಬೇಕಂತಂದರೆ ನಿಮ್ಮ ಕೆಲಸ ಆಯಿತು, ನೀವು ಆಯಿತು, ಯಾವುದೇ ಒಂದು ಕೆಲಸ ವಿಚಾರ ರಾಜಕೀಯ ಬೇಡ, ಎಷ್ಟು ಮೌನ ವಹಿಸ್ತೀರಾ ಅಷ್ಟು ಒಳ್ಳೆಯದು. ಇದು ನಿಮ್ಮ ಒಂದು ಮುಂದಿನ ದಾರಿಗೆ ಅನುಕೂಲವಾಗುತ್ತೆ. ನೀವು ಅದನ್ನು ತೊಗೊಂಡಿರಂತಂದರೆ ನಿಮ್ಮಲ್ಲಿ ಮತ್ತೆ ನೆಗೆಟಿವ್ ಎನರ್ಜಿ ಬರುತ್ತೆ. ಅದಕ್ಕೋಸ್ಕರ ನೀವೀಗ ಏನು ಮಾಡಿದಿರಿ, ನೀವು ಟೋಟಲಿ ಕ್ಲಿಯರ್ ಆಗಿದ್ದೀರಾ. ಅದಕ್ಕೋಸ್ಕರ ನಿಮಗೆ ಮುಂದಿನ ದಾರಿ ಏನಂತಂದರೆ ಸಾಧನೆ. ಸಾಧನೆಯತ್ತ ನೀವೀಗ ಮುನ್ನುಗ್ತಾ ಇದ್ದೀರಾ. ಈ ಒಂದು ಕೆಲಸ ಮಾಡಿದರೆ ನಿಮ್ಮ ಸಾಧನೆ ಪರಿಪೂರ್ಣವಾಗುವುದರಲ್ಲಿ ಎರಡು ಮಾತಿಲ್ಲ. ಶನಿಯು ನಿಮಗೆ ಸಾಧಾರಣ ಹತ್ತನೇ ಮನೆಯಲ್ಲಿ ಸಾಧಾರಣವಾಗಿ ಶುಭ ಫಲ ಕೊಡ್ತಾನೆ, ಮಿಶ್ರ ಫಲಗಳನ್ನು ಕೂಡ ಕೊಡ್ತಾನೆ. ನೀವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಆದರೂ ನಿಮಗೆ ಹಿಂದಿನ ಒಂದು ಮನೆಗಳಿಗಿಂತ ಶನಿಯ ಸ್ಥಿತ ರಾಶಿ ಈವಾಗಿನ ಒಂದು ಮನೆ ಕೂಡ ತುಂಬ ಅನುಕೂಲ ಆಗುತ್ತೆ. ಮತ್ತು ನಿಮಗೆ ಮಾರ್ಚ್ ನಂತರ ಶನಿ ಬಂದು ಹನ್ನೊಂದನೇ ಮನೆಯಲ್ಲಿ ಬಂತು ಬರ್ತಾರೆ. ಆವಾಗ ನಿಮಗೆ ಸಾಕಷ್ಟು ಅನುಕೂಲ, ನೀವು ಅಂದುಕೊಳ್ಳದೇ ಇರುವ ಕೂಡ ನಿಮಗೆ rajayoga ಬರುತ್ತೆ. ಅದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು ಈ ಮುಂಚೆ ಹೇಳಿದಾಗೆ ನಿಮ್ಮ ಒಂದು ಅದೃಷ್ಟದ ಮನೆ ಅಂತ ಹೇಳಿದೆ, ಆ ಒಂಬತ್ತನೇ ಮನೆ. ಒಂಬತ್ತನೇ ಮನೆಯಲ್ಲಿ ಶುಕ್ರ ಇವಾಗಲೂ ಇಲ್ಲಿ ಸ್ಥಿತನಾಗಿದ್ದಾನೆ. ಈ ಒಂದು ಡಿಸೆಂಬರ್ ಇಪ್ಪತ್ತ ಎಂಟರ ನಂತರ ಅದು ನಂತರ ಅವನು ಕುಂಭರಾಶಿಗೆ ಅಂದರೆ ನಿಮ್ಮ ಒಂದು ಹತ್ತನೇ ಮನೆಗೆ ಅಲ್ಲಿ ಪ್ರವೇಶ ಮಾಡ್ತಾನೆ. ಇವಾಗ ಇಪ್ಪತ್ತೆಂಟರವರೆಗೆ ಈ ರಾಶಿಯಲ್ಲಿ ಇರ್ತಾನೆ. ಇದು ಒಂದು ಅದೃಷ್ಟ ಮನೆಯಲ್ಲಿ ಇರ್ತಾನೆ. ಇಲ್ಲಿ ನಿಮಗೆ ಅದೃಷ್ಟ ಅಂತಂದರೆ ಶುಕ್ರನ ಒಂದು, ಯಾಕಂದರೆ ಈ ಒಂದು ಕಾರ್ಮಿಕ ಒಂದು ಅಕೌಂಟು ಇಲ್ಲಿ ಇಲ್ಲಿ ಅಂತಂದರೆ ಒಂದು ಶನಿ ಸ್ಥಿತ ರಾಶಿ, ಹನ್ನೊಂದನೇ ಮನೆ ಮತ್ತು ಹನ್ನೆರಡನೇ ಮನೆ ಅಂದರೆ ಮಕರ ರಾಶಿ ಮತ್ತು ಕುಂಭರಾಶಿ. ಈ ಒಂದು ಮನೆ ಬಂದು ಕರ್ಮಕ್ಕೆ ಸಂಬಂಧಿಸಿದ ವಿಚಾರ.
ಈ ವಿಚಾರದಲ್ಲಿ ಶುಕ್ರ ಅಲ್ಲಿ ಸ್ಥಿತನಾದರೆ ನಿಮ್ಮ ಒಂದು ಹಾರ್ಡ್ ವರ್ಕಿಗೆ ನೀವು ಏನು ಕಷ್ಟಪಡ್ತೀರಾ, ಆ ಒಂದು ಹಾರ್ಡ್ ವರ್ಕ್ ಮಾಡ್ತೀರಾ, ಅದಕ್ಕೆ ನಿಮಗೆ ಅನುಕೂಲವಾಗಿ ಅದು ನಿಮ್ಗೆ ಏನು ಸಿಗಬೇಕು ಅನ್ನೋದನ್ನಲ್ಲಿ ಶುಕ್ರ ಕೊಡ್ತಾ ಇದ್ದಾನೆ. ಹಣಕಾಸಿನ ವ್ಯವಹಾರದಲ್ಲಿ ಸುಖ, ಸಂತೋಷ, ನೆಮ್ಮದಿ ಎಲ್ಲ ಅಲ್ಲಿ ನಿಮಗೆ ಶುಕ್ರ ಕೊಡ್ತಾನೆ. ಈಗ ಡಿಸೆಂಬರ್ ಇಪ್ಪತ್ತೆಂಟರಿಂದ ಮತ್ತು ಜನವರಿ ಇಪ್ಪತ್ತ್ಮೂರರ ತನಕ ಶುಕ್ರ ಮತ್ತೆ ಕುಂಭರಾಶಿಗೆ ಇಲ್ಲಿ ಅಂದರೆ ಒಂಬತ್ತನೇ ಮನೆಯಿಂದ ಹತ್ತನೇ ಮನೆಗೆ ಇಲ್ಲಿ ಪ್ರವೇಶ ಮಾಡ್ತಾನೆ. ಈ ಹತ್ತನೇ ಮನೆ ಪ್ರವೇಶ ಮಾಡಿದಾಗ ನಿಮ್ಮಲ್ಲಿ ಒಂದು ಬದಲಾವಣೆಗಳು ಕೂಡ ಆಗುತ್ತೆ. ನಿಮ್ಮ ಒಂದು ಸ್ಥಾನಮಾನ ಕೂಡ ಇಲ್ಲಿ ಚೆನ್ನಾಗಿರುತ್ತೆ. ಆಮೇಲೆ ನಿಮ್ಮ ಒಂದು ಮುಖದಲ್ಲಿ ತೇಜಸ್ಸಿರುತ್ತೆ. ಈ ಒಂದು ವ್ಯಕ್ತಿಯನ್ನು ನಾವು ಮಾತಾಡಿ ಮಾತಾಡಿಸಿದರೆ ಇವನಲ್ಲಿ ಏನೋ ಒಂದು ಇದೆ, ಯಾಕಂದರೆ ಇವನ್ ನಿಮ್ಮ ನಿಮ್ಮಲ್ಲಿ ಏನಾಗ್ತಾ ಇದೆ, ಒಂದು ಕಳೆ ಬರ್ತಾ ಇದೆ. ಒಂದು ಯಜ್ಞ ಮಾಡಿದ, ಒಂದು ಯಾಗ ಮಾಡಿದ ಒಂದು ಯಾವ ರೀತಿ ಫಲ ಸಿಗುತ್ತಾ ಆ ರೀತಿ ನಿಮಗೆ ಇಲ್ಲಿ ಫಲ ಸಿಗುತ್ತೆ. ಮತ್ತು ಇನ್ನೊಂದು ಮುಖ್ಯ ವಿಚಾರ ಅಂತಂದರೆ, ಈ ಒಂದು ಶುಕ್ರ ಸ್ಥಿತ ರಾಶಿ ವೈರಿ ರಾಶಿ ಆಗಿರದೆ ಅಥವಾ ಒಂದು ಮಿತ್ರನ ರಾಶಿ ಅಥವಾ ಸ್ವಕ್ಷೇತ್ರ ಆಗಿದ್ದರೆ ಏನಾಗುತ್ತೆ ಅಂತಂದರೆ ಇಲ್ಲಿ ನಿಮಗೆ ಇಲ್ಲಿ ಅನುಕೂಲ ಆಗುತ್ತೆ, ಇಲ್ಲ ಅಂತ ನಿಮ್ಮ ಕಾರ್ಯಸಾಧನೆಗೆ ಇಲ್ಲಿ ಅಡ್ಡಿ ಆಗುತ್ತೆ. ಅದಕ್ಕೋಸ್ಕರ ಇದು ಮಿತ್ರನ ಮನೆಯಾಗಿರೋದ್ರಿಂದ ಶನಿ ಮತ್ತು ಇವರು ಇಬ್ಬರು ಮಿತ್ರರು. ಇಲ್ಲಿ ಏನಾಗುತ್ತೆ, ನೀವೊಂದು ಏನೇ ಒಂದು ಕೆಲಸ ಮಾಡಿದ್ರೆ ಇಲ್ಲಿ ಶುಕ್ರ ನಿಮಗೆ ಇಲ್ಲಿ ಸಪೋರ್ಟ್ ಮಾಡ್ತಾನೆ. ಅದಕ್ಕೋಸ್ಕರ ಏನಾಗುತ್ತೆ, ನಿಮಗೆ ಇಲ್ಲಿ ಅನುಕೂಲ ಆಗುತ್ತೆ ಶುಕ್ರನಿಂದ. ಆಮೇಲೆ ಶುಕ್ರನಿಂದ ಒಂದು ವಾಚಾಳಿತನ, ಜಾಸ್ತಿ ಮಾತಾಡ್ತಿರ್ತೀರ, ಸೊ ಏನಾಗುತ್ತೆ, ನಿಮ್ಮೊಂದು ಕೀರ್ತಿ ಸಿಗುತ್ತೆ, ಅಧಿಕಾರ ಸಿಗುತ್ತೆ. ಆಮೇಲೆ ಶುಕ್ರ ಬಂದ್ಬಿಟ್ಟು ಸುಖಕ್ಕೆ ಕಾರಕ, ವೈಭೋಗಕ್ಕೆ ಕಾರಣ. ಇಲ್ಲಿ ಗುರು ಚಂದ್ರರ ಏನಾದರೂ ಯುತಿ ಇದ್ದರೆ ಅಥವಾ ದೃಷ್ಟಿ ಇದ್ದರೆ ನೀವು ಒಂದಲ್ಲ ಎರಡು ವಾಹನಗಳನ್ನು ಕೂಡ ಇಲ್ಲಿ ಕೊಂಡ್ಕೋಬೋದು. ಆದ್ದರಿಂದ ಶುಕ್ರ ನಿಮಗೆ ಇಲ್ಲಿ ಒಳ್ಳೆಯ ಫಲವನ್ನೇ ಕೂಡ ಇಲ್ಲಿ ಕೊಡ್ತಾನೆ. ಯಾಕಂತಂದರೆ ಅವನ ಒಂದು ಸ್ಥಿತರಾಶಿ, ಒಂದು ಶನಿಯ ಸ್ಥಿತರಾಶಿ, ಅವನ ಒಂದು ಮಿತ್ರನ ರಾಶಿ ಆಗಿರೋದ್ರಿಂದ ನಿಮಗೆ ಈ ಒಂದು ಶುಕ್ರನಿಂದ ಕೂಡ ನಿಮಗೆ ಬಹಳಷ್ಟು ಇಲ್ಲಿ ಅನುಕೂಲ ಆಗುತ್ತೆ. ಆಮೇಲೆ ನಿಮ್ಮ ಒಂದು ರಾಶಿಯಲ್ಲಿ ಸ್ಥಿತನಾಗಿರುವ ಗುರು, ಗುರುವಿನಿಂದ ನಿಮಗೆ ಒಂದು ಒಳ್ಳೆಯ ಆರೋಗ್ಯ. ಯಾಕಂದರೆ ಗುರು ಹಿಂದಿನ ರಾಶಿಯಲ್ಲಿದ್ದಾಗ, ನಿಮ್ಮ ವ್ಯಯಸ್ಥಾನದಲ್ಲಿದ್ದಾಗ ಬಹಳಷ್ಟು ಕೂಡ ನಿಮಗೆಲ್ಲ ಖರ್ಚಾಗಿತ್ತು, ಕಫದ ಬಾಧೆ ಬಂದಿತ್ತು, ಅಥವಾ ಒಂದು ಆರೋಗ್ಯದಲ್ಲಿ ಕೂಡ ಸಮಸ್ಯೆ ಬಂದಿತ್ತು. ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ ಎಷ್ಟು ಖರ್ಚು ಮಾಡಿದರು, ಎಷ್ಟು ಖರ್ಚು ಮಾಡಿ ಮತ್ತೇನು ಖರ್ಚಾಗ್ತಾ ಇತ್ತು, ಅದಕ್ಕೆ ಕಂಟ್ರೋಲ್ ಇದ್ದಿದ್ದಿಲ್ಲ, ಅನಾರೋಗ್ಯ ಕೂಡ ಆಗ್ತಾಯಿತ್ತು. ಸೊ ಇದನ್ನು ನೀವು ಯಾರಿಗೂ ಹೇಳದ ಒಂದು ಪರಿಸ್ಥಿತಿ ಇತ್ತು. ಮತ್ತು ನಿಮ್ಮ ರಾಶಿಯಲ್ಲಿ ಸ್ಥಿತನಾದಾಗ ಸ್ವಲ್ಪ ಕೆಲವು ಒಂದು ಪರ್ಸೆಂಟೇಜಷ್ಟು ನಿಮಗೆ ಇಲ್ಲಿ ನಿಮ್ಮ ಆರೋಗ್ಯದಲ್ಲಿ ಕೂಡ ಸುಧಾರಣೆ ಆಗುತ್ತೆ. ನಿಮ್ಮ ಒಂದು ಮನಸ್ಥಿತಿ, ನೀವು ಆರ್ಥಿಕವಾಗಿ ಸ್ವಲ್ಪ ಸುಧಾರಣೆಗೊಳ್ತೀರ. ಇಲ್ಲಿ ಏನಂತಂದರೆ ನಿಮ್ಮಲ್ಲಿ ಬರ್ ಬಂದಿರುವ ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್, ಒಂದು ಫಾರ್ಟಿ ಪರ್ಸೆಂಟ್ ನಿಮ್ಮಲ್ಲಿ ಒಂದು ಈ ಗುರುವಿನಿಂದ ನಿಮ್ಗೆ ಬಂದಿದೆ ನಿಮ್ಮ ಒಂದು ಗಾಂಭೀರ್ಯ, ಮುಗ್ಧತನ ಇತ್ಯಾದಿಗಳು ಕೂಡ ನಿಮ್ಮಲ್ಲಿ ಕಾಣ್ಬೋದು. ಇವಾಗ ಏನಾಗುತ್ತೆ, ಮನೆಯವರು ಕೂಡ ನಿಮ್ಮನ್ನು ನೋಡ್ಕೊಂಡ್ಬಿಟ್ಟು ಅಯ್ಯೋ ಹಿಂದೆ ಈ ಥರ ಇದ್ದರು, ಈಗ ಮುಂದೆ ಅಟ್ಲೀಸ್ಟ್ ಇವ್ರ ಹತ್ರ ಮಾತಾಡಿಸ್ಬೋದು, ಖುಷಿಯಾಗಿದ್ದಾರೆ, ಏನಾದರೂ ಮಾತಾಡಿಸಿದ್ರೆ ಕೋಪ ಮಾಡ್ಕೊಳ್ಳೋ, ನಗ್ತಾ ನಗ್ತಾ ಮಾತಾಡ್ತಾರೆ. ಅದಕ್ಕೋಸ್ಕರ ಅವರ ಒಂದು ವಿಚಾರಗಳನ್ನು ಕೂಡ ನಿಮ್ಮಲ್ಲಿ ಹೇಳಿಕೊಂಡು ನೀವು ಅದನ್ನು ಆ ಒಂದು ಪರಿಸ್ಥಿತಿಯನ್ನು ಅವಲೋಕನೆ ಮಾಡಿ, ಚರ್ಚೆ ಮಾಡಿ, ಕುಟುಂಬದ ಬಗ್ಗೆ ಏನಾದರೂ ಸಮಸ್ಯೆ ಇದೆ ಅದನ್ನು ಕೂಡ ನೀವು ಈಗ ಪರಿಹಾರ ಮಾಡುವ ಇಲ್ಲಿ ಸ್ಥಿತಿಯಲ್ಲಿ ಇರ್ತೀರ. ಆಮೇಲೆ ಈ ಒಂದು ಹಣಕಾಸಿನ ವ್ಯವಹಾರ ಆಗಲಿ, ಸ್ತ್ರೀಯರಲ್ಲಾಗಲಿ ಭಾಳಷ್ಟು ಕೆಲವರು ಈ ಚೀಟಿ ಕಟ್ಟೋದು ಅದು ಮಾಡೋದು ಇದೆಲ್ಲ ಇರುತ್ತೆ. ಸೊ ಇದರಲ್ಲಿ ನೀವು ತುಂಬ ಜಾಗ್ರತೆಯಾಗಿರಬೇಕು. ಯಾಕಂದರೆ ವಾದ ವಿವಾದಗಳಲ್ಲಿ ನೀವು ಸಿಕ್ಕಿ ಹಾಕ್ಕೋಬೇಡಿ, ಆದಷ್ಟು ನೀವು ಜಾಗ್ರತೆಯಾಗಿರಿ, ಇದು ನಿಮಗೆ ಒಳ್ಳೆಯದು. ಮತ್ತು ನಿಮಗೆ ಗುರು ನೆಕ್ಸ್ಟು ಮೇ ನಂತರ ನಿಮ್ಮ ರಾಶಿಯಿಂದ ನಿಮ್ಮ ಕುಟುಂಬ ಸ್ಥಾನಕ್ಕೆ ಎರಡನೇ ಮನೆಗೆ ಪಾದಾರ್ಪಣೆ ಮಾಡಿ ಆದ ಮೇಲೆ ನಿಮ್ಮಲ್ಲಿ ಬಹಳಷ್ಟು ಕೂಡ ಇಲ್ಲಿ ಅನುಕೂಲ ಆಗುತ್ತೆ. ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಿಮ್ಮ ರಾಶಿಯ ಎರಡನೇ ಅಧಿಪತಿಯಾದ ಹಾಗೆ ಐದನೇ ಅಧಿಪತಿಯಾದ ಬುಧನು ಬಂದು ಏಳನೇ ಮನೆಯಲ್ಲಿದ್ದಾರೆ. ಇದರಿಂದ ಸ್ವಲ್ಪ ನಿಮಗೆ ಅನಾರೋಗ್ಯ ಆಗ್ಬೋದು, ವ್ಯಾಪಾರದಲ್ಲಿ ನಷ್ಟ ಆಗ್ಬೋದು, ಬಂಧುಗಳ ಹತ್ರ ಸ್ವಲ್ಪ ಮಿತ್ರತ್ವ ಬಲ ಸ್ವಲ್ಪ ಶತ್ರುತ್ವ ಬಂದಿರ್ಬೋದು. ಸೊ ಯಾಕಂದರೆ ಬುದ್ಧಿ ವಿಕಲ್ಪ, ಕಾರ್ಯಾನುಕೂಲ ಕೂಡ ಸ್ವಲ್ಪ ಆಗಿರಲಿಕ್ಕಿಲ್ಲ. ಯಾಕಂತಂದರೆ ಈ ಒಂದು ಬುಧ ಮತ್ತು ಏಳನೇ ಮನೆಯಿಂದ ಎಂಟನೇ ಮನೆ ಹೋದಾಗ ನಿಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಅದಾದ ಮೇಲೆ ನಿಮ್ಮ ರಾಶಿಯ ನಾಲ್ಕನೇ ಅಧಿಪತಿಯಾದ ಒಂದು ರವಿಯು ಕೂಡ ಇಲ್ಲಿ ಎಂಟನೇ ಮನೆಯಲ್ಲಿದ್ದಾನೆ. ಯಾಕಂದರೆ ಇನ್ನೂ ಜನವರಿ ಹದಿನೈದರವರೆಗೆ ಈ ಒಂದು ಮನೆಯಲ್ಲಿರ್ತಾನೆ. ಮತ್ತು ಅಲ್ಲಿಂದ ಜನವರಿ ಹದಿನೈದರಿಂದ ಫೆಬ್ರವರಿ ಹದಿನೈದರ ತನಕ ನಿಮ್ಮ ರಾಶಿಯಿಂದ ಹತ್ತು ಒಂಬತ್ತನೇ ಮನೆಗೆ ಹೋಗ್ತಾನೆ. ಆಗಲೂ ಕೂಡ ಅಷ್ಟು ಸಮಯದವರೆಗೆ ಕೂಡ ನೀವು ಸ್ವಲ್ಪ ಒಂದೂವರೆ ಎರಡು ತಿಂಗಳ ತನಕ ಸ್ವಲ್ಪ ನೀವು ಹುಷಾರಾಗಿರ್ಬೇಕು. ಯಾಕಂತಂದರೆ ವಾಹನ ಓಡಿಸುವಾಗ ಎಲ್ಲ ದಂಡ ಕಟ್ಟುವ ಒಂದು ಸಾಧ್ಯತೆ ಇರುತ್ತೆ. ಮತ್ತು ಸ್ವಲ್ಪ ತಂದೆಗೆ ಅನಾರೋಗ್ಯವಾಗುವ ಒಂದು ಸಾಧ್ಯತೆ ಇರುತ್ತೆ. ಮತ್ತು ನಿಮಗೆ ನಿಮ್ಮ ಒಂದು ಮಾನಸಿಕ ಆರೋಗ್ಯವನ್ನು ಕೂಡ ಸ್ವಲ್ಪ ಕಾಪಾಡಿಕೊಳ್ಳಿ. ಮತ್ತು ಕೆಲವು ಹಣಕಾಸಿನ ವ್ಯವಹಾರದಲ್ಲಿ ಕೂಡ ಮತ್ತು ಕೆಲವು ಸಮಸ್ಯೆಗಳು ಕೂಡ ಇಲ್ಲಿ ಬರಬಹುದು. ಈ ಒಂದು ರವಿಯಿಂದ ಸ್ವಲ್ಪ ತಲೆನೋವು ಬರ್ಬೋದು, ಅಥವಾ ಬೇರೆ ಏನಾದರೂ ಬೆನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಬರ್ಬೋದು, ಮೂಳೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು, ಕಣ್ಣು ನೋವು ಬರ್ಬೋದು, ಇತ್ಯಾದಿಗಳು ಕೂಡ ಸ್ವಲ್ಪ ಬರಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಒಂದು ಒಂದೂವರೆ ಎರಡು ತಿಂಗಳಷ್ಟು ನೀವು ನಿಮ್ಮ ಆರೋಗ್ಯದಲ್ಲಿ ಕೂಡ ನೀವು ಸ್ವಲ್ಪ ಗಮನ ವಹಿಸಬೇಕಾಗುತ್ತೆ. ಪ್ರತಿ ಭಾನುವಾರ ಒಂದು ಆದಿತ್ಯ ಹೃದಯವನ್ನು ಕೂಡ ನೀವು ಪಠಣೆ ಮಾಡಿದರೆ ನಿಮ್ಮಲ್ಲಿ ಕೂಡ ಸ್ವಲ್ಪ ಒಂದು ಬದಲಾವಣೆ ಆಗುತ್ತೆ. ಆಮೇಲೆ ಐದನೇ ಮನೆಯಲ್ಲಿ ನಿಮ್ಮ ಒಂದು ಕೇತು ಸಂಚಾರದಿಂದ ಕೂಡ ನಿಮಗೆ ಇಲ್ಲಿ ಅಂಥದ್ದೇನು ಅನುಕೂಲ ಆಗೋದಿಲ್ಲ, ಸಾಧಾರಣವಾಗಿ ಒಂದು ಶುಭ ಫಲ ಸಿಗ್ಬೋದು. ಆಮೇಲೆ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ರಾಹುವಿನಿಂದ ಕೂಡ ನಿಮಗೆ ವಿದೇಶದಿಂದ ಅನುಕೂಲ ಆಗುತ್ತೆ, ಮಕ್ಕಳಿಂದ ಪ್ರಯೋಜನ ಆಗುತ್ತೆ. ಮತ್ತು ಏನಾದರೂ ವಿದೇಶಕ್ಕೆ ಹೋಗೋದಾದರೂ ಕೂಡ ಇಲ್ಲಿ ಅನುಕೂಲ ಆಗುತ್ತೆ. ಒಳ್ಳೆಯ ಫಲ ಕೂಡ ನಿಮಗೆ ರಾಹುವಿನಿಂದ ಇಲ್ಲಿ ಸಿಗುತ್ತೆ. ಈಗ ವೃಷಭ ರಾಶಿಯ ಒಂದು ಕುರಿತು ಸಾಕಷ್ಟು ಮಾಹಿತಿಗಳನ್ನು ನೀವು ಇಲ್ಲಿ ಪಡೆದಿದ್ದೀರಾ. ಮುಂದೆ ಮೇಷರಾಶಿಯ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಈಗ ಮೇಷರಾಶಿಯವರ ಭವಿಷ್ಯ ಇದು ಮಾರ್ಚ್ವರೆಗೆ ಕೂಡ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ಮೇಷರಾಶಿಯವರಿಗೆ ಕರ್ಮಕಾರಕದಿಂದ ಶುರು ಮಾಡಿದರೆ, ಯಾಕಂದರೆ ಪ್ರತಿಯೊಂದಕ್ಕೂ ಕರ್ಮನೇ ಮುಖ್ಯ ಅಲ್ವಾ. ನಾವು ಹಿಂದಿನ ಜನ್ಮದಿಂದ ಬಂದಿದ್ದು ಕೂಡ ಏನು ಕರ್ಮಗೋ ಕರ್ಮ ಒಂದು ಕ್ಷಯ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಅದಕ್ಕೋಸ್ಕರ ಮೇಷರಾಶಿಯವರಿಗೆ ಈಗ ಹನ್ನೊಂದನೇ ಮನೆಯಲ್ಲಿ ಶನಿ ಸ್ಥಿತನಾದಾಗ ಯಾವ ರೀತಿಯಲ್ಲಿ ಅನುಕೂಲ ಆಗುತ್ತೆ ನೋಡೋಣ. ನೋಡಿ, ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನ ಅಂತ ಹೇಳ್ಕೊಂಡು ನಿಮಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಏನಂತಂದರೆ ನೀವು ಇಲ್ಲಿ ಒತ್ತಡದಿಂದ ಇಲ್ಲಿ ಮುಕ್ತರಾಗ್ತಾ ಇದ್ದೀರಾ. ಅಂದರೆ ನಿಮಗೆ ಇಲ್ಲಿ ನಿಮ್ಮ ಒಂದು ಗೆಳೆಯರಿಂದ ಸಹಾಯ ಆಗುತ್ತೆ, ಅನುಕೂಲಗಳು ಕೂಡ ನಿಮಗೆ ಇಲ್ಲಿ ಆಗುತ್ತೆ. ಯಾವ ರೀತಿ ಆಗುತ್ತೆ ಅಂತಂದರೆ, ನೀವೊಂದು ಆರಾಮದಾಯಕವಾಗಿ ವಿಶ್ರಾಂತಿಯಾಗಿ ಒಂದು ನಿಮ್ಮ ಒಂದು ಜೀವನವನ್ನು ನಡೆಸುವ ಒಂದು ಒಂದು ಕ್ರಮ ನಿಮಗಿಲ್ಲಿ ಬಂದಿದೆ. ಇಲ್ಲಿ ಕರ್ಮಕಾರಕ ಶನಿಯ ಬಗ್ಗೆ ಹೇಳೋದಾದರೆ, ಶನಿ ನಿಮ್ಮ ರಾಶಿಯಿಂದ ಹನ್ನೊಂದನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ನಿಮಗೆ ಸಾಕಷ್ಟು ನಿಮ್ಮ ಗೆಳೆಯರಿಂದ ಅನುಕೂಲವಾಗುತ್ತೆ ಹಾಗೂ ನಿಮ್ಮ ಒಂದು ಮಿತ್ರರಿಂದ ಕೂಡ ಇಲ್ಲಿ ಅನುಕೂಲ ಆಗುತ್ತೆ. ಸೊ ಹನ್ನೊಂದನೇ ಮನೆ ಲಾಭಸ್ಥಾನ ನಿಮಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಯಾವ ರೀತಿ ಲಾಭ ಆಗುತ್ತೆ ಅಂತಂದರೆ, ನೀವು ನಿಮ್ಮ ಒತ್ತಡದಿಂದ ಮುಕ್ತರಾಗ್ಬಿಟ್ಟು ಇವಾಗ ವಿಶ್ರಾಂತಿಯನ್ನು ಕೂಡ ಇಲ್ಲಿ ಪಡ್ಕೊಳ್ಳಿ. ಯಾಕಂತಂದರೆ ಬಹಳಷ್ಟು ಸಮಯ ನೀವು ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಒಂದು ಕುಟುಂಬದವರೊಂದಿಗೆ ಕ್ಷೇಮವಾಗಿ ಎಲ್ಲ ವಿಚಾರಗಳನ್ನು ಕೂಡ ಕೂಲಂಕುಷವಾಗಿ ಚರ್ಚಿಸಿ ಮುಂದೆ ಏನು ನಡಿಬೇಕು ಅನ್ನೋದನ್ನು ಕೂಡ ನೀವು ಆರಾಮವಾಗಿ ಮಾತನಾಡಿಕೊಂಡು ತಿಳ್ಕೊಳ್ಳಿ. ಹಾಗೂ ನಿಮ್ಮ ಒಂದು ಸ್ವಭಾವ, ಮಾತು ಮಾತಿಗೂ ಜಗಳಾಡ್ತಿರ್ತೀರ. ಇನ್ನೊಂದು ಏನಂತಂದರೆ ನಿಮ್ಮಲ್ಲಿ ಒಂದು ಬಹಳ ಒಂದು ಅರ್ಜೆನ್ಸಿ, ಪ್ರತಿಯೊಂದು ಕೆಲಸಕ್ಕೂ ವಿಚಾರಕ್ಕೂ ಕೂಡ ಇಲ್ಲಿ ಅರ್ಜೆನ್ಸಿ ಇರುತ್ತೆ. ಆದರೆ ಇಲ್ಲಿ ಹಾಗಾಗಲ್ಲ. ನೀವು ನಿಮ್ಮ ಒಂದು ಸ್ವಭಾವವನ್ನು, ನಿಮ್ಮ ಯೋಚನೆಗಳನ್ನು ಕೂಡ ಇಲ್ಲಿ ಬದಲಾವಣೆ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಶನಿಯ ಒಂದು ರಾಶಿಯಾಗಿರುವ ಕಾರಣ, ಯಾಕಂದರೆ ಶನಿ ಮತ್ತು ಕುಜನಿಗೆ ಇಲ್ಲಿ ಶತ್ರುತ್ವ ಇರುವ ಕಾರಣ ನೀವು ಏನು ಮಾಡಬೇಕು, ಪ್ರತಿಯೊಂದು ವಿಷಯವನ್ನು ಕೂಡ ಸಮಾಧಾನಕರವಾಗಿ, ಶಾಂತಿಯಾಗಿ, ನೆಮ್ಮದಿಯಾಗಿ ನೀವಿಲ್ಲಿ ಮಾಡಬೇಕಾಗುತ್ತೆ. ಯಾಕಂತಂದರೆ ಲಾಭ ಹೀಗೇನೆ ಬರೋದಿಲ್ಲ. ಪ್ರತಿಯೊಂದು ವಿಚಾರವನ್ನು ನಾವು ಎಲ್ಲೆಲ್ಲಿ ಏನು ಬ್ಯಾಲೆನ್ಸ್ ಮಾಡಬೇಕೋ ಅದು ನಾವಿಲ್ಲಿ ಮಾಡಬೇಕಾಗುತ್ತೆ. ಇಲ್ಲಿ ಶನಿಯ ಮನೆಯಾಗಿರೋ ಕಾರಣ ನೀವೊಂದು ಕಾಂಪ್ರಮೈಸ್ ಮಾಡಬೇಕಾಗುತ್ತೆ. ನಿಮ್ಮ ಏನಿದ್ರೂ ಕೋಪಗಳನ್ನು ಕೂಡ, ನಿಮ್ಮ ಒಂದು ಟೆನ್ಷನಲ್ಲಿ ಮಾತಾಡೋದು ಅಥವಾ ಬೇರೆ ಏನಾದರೂ ನಿಮ್ಮಲ್ಲಿರುವ ಸಮಸ್ಯೆಗಳನ್ನು ಕೂಡ ಇಲ್ಲಿ ನೀವು ತೊಗೊಂಬರಬಾರ್ದು. ಯಾಕಂದರೆ ನಿಮ್ಗೆ ಏನಾಗುತ್ತೆ, ಇಲ್ಲಿ ಅನುಭವ ನಿಮಗಿಲ್ಲಿ ಸಿಗುತ್ತೆ, ನೀವು ಸರಿಯಾದ ಮಾರ್ಗದಲ್ಲಿ ಹೋಗ್ತೀರಾ. ಹಾಗೆಯೇ ಇಲ್ಲಿ ನಿಮಗೆ ಶನಿ ನಿಮಗೆ ಒಂದು ಉತ್ತಮ ಮಾರ್ಗವನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದಾನೆ. ಶಾಂತಿಯಾಗಿರಿ, ಸಮಾಧಾನವಾಗಿರಿ. ಹಾಗೆ ನೀವು ಯಾವುದಾದ್ರೂ ಒಂದು ಕೆಲಸ ಬಗ್ಗೆ ಕೆಲಸ ಮಾಡಿದರೂ ಕೂಡ ಅಲ್ಲಿ ನೀವಲ್ಲಿ ಆ ಒಂದು ಕರೆಕ್ಟಾಗಿ ಒಂದು ಆ ಇದನ್ನು ನೀವು ಪರಿಶೀಲನೆ ಮಾಡಬೇಕಾಗುತ್ತೆ. ಏನಾದರೂ ಅದ್ರಲ್ಲಿ ರಾಂಗ್ ಆಗಿದೆಯಾ, ಅಥವಾ ನನಗೇನಾದರೂ ಈ ರಾಂಗ್ ಆದರೆ ನನಗೆ ಮುಂದೆ ಏನಾದರೂ ಸಮಸ್ಯೆ ಆಗುತ್ತಾ ಅನ್ನೋದನ್ನು ಕೂಡ ನೀವಿಲ್ಲಿ ನೋಡ್ಕೋಬೇಕಾಗುತ್ತೆ. ಇಲ್ಲಿ ಸಮಸ್ಯೆ ಆದರೆ ನಿಮಗೆ ಅಲ್ಲಿ ಮತ್ತೆ ಶನಿ ಬಿಡೋದಿಲ್ಲ. ಅದಕ್ಕೋಸ್ಕರವಾಗಿ ನೀವು ಇದನ್ನು ಮಾಡ್ತಾ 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 ಏನಾಗುತ್ತೆ, ನಿಮ್ಮಲ್ಲಿ ಬದಲಾವಣೆ ಆಗುತ್ತೆ. ನಿಮ್ಮ ಯೋಚನೆಗಳು ಕೂಡ ಇಲ್ಲಿ ಬೇರೆ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಮುಂದೆ ನೀವು ಏನು ಮಾಡಬೇಕು ಅನ್ನೋದು ಕೂಡ ನಿಮಗಿಲ್ಲಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಒಂದು ಮನಸ್ಸನ್ನು ಶಾಂತವಾಗಿರಿಸಿ ಈ ಒಂದು ಶನಿಯ ಒಂದು ಏನು ಕೃಪೆಗೆ ಅಥವಾ ಅವನು ಏನು ಹೇಳ್ತಾನ ಆ ಪ್ರಕಾರ ನೀವು ನಡ್ಕೊಂಡು ಹೋದರೆ ನಿಮಗೆ ಮುಂದೆ ನಿಮ್ಮ ಒಂದು ಜೀವನ ಅತ್ಯುತ್ತಮ ಆಗುವುದರಲ್ಲಿ ಯಾವುದೇ ರೀತಿ ಸಂಶಯವಿಲ್ಲ. ಆದರೂ ಇನ್ನೊಂದು ಸರ್ತಿ ಹೇಳ್ತೀನಿ, ಶಾಂತಿ ಮಂತ್ರವನ್ನು ಕೂಡ ನೀವಿಲ್ಲಿ ಹೇಳಬೇಕಾಗುತ್ತೆ. ಪ್ರತಿಯೊಂದು ಸರ್ತಿ ನೀವು ಶಾಂತಿಯಾಗಿ ಸಮಾಧಾನಕರವಾಗಿ ಹೇಳಿ, ದಿನಾಲು ಹೇಳಿ, ನಾನು ಶಾಂತವಾಗಿರ್ತೀನಿ, ನಾನೊಂದು ಸಮಾಧಾನಕರವಾಗಿರ್ತೀನಿ, ನನ್ನ ಕೆಲಸ ಆಗಬೇಕು, ಏನೇ ಆಗಲಿ ಸಮಯ ಬಂದರೆ ನಾವು ಕತ್ತೆ ಕಾಲು ಕೂಡ ಇಲ್ಲಿ ಇಟ್ಕೊಳ್ಳಬೇಕಾಗುತ್ತೆ. ಅದಕ್ಕೋಸ್ಕರ ಅವನು ಗುರು, ನೀವು ಶಿಷ್ಯ ಅಲ್ವಾ? ಸೊ ಅದನ್ನು ನೀವು ನೆನ್ಪಿಟ್ಕೊಳ್ಳಿ. ಸೊ ಈ ರೀತಿ ನೀವು ಮಾಡಿದರೆ ನಿಮ್ಮ ಎಲ್ಲ ಒಂದು ಕೆಲಸಕ್ಕೆ ಕೂಡ ಇಲ್ಲಿ ಅನುಕೂಲ ಆಗುತ್ತೆ. ನೀವು ದಿನಕ್ಕೆ ಹನ್ನೊಂದು ಸಾರಿ ಅಥವಾ ಮೂವತ್ತ್ಮೂರು ಸಾರಿ ಓಂ ಶಂ ಶನೇಶ್ವರಾಯ ನಮಃ ಅಂತ ನೀವು ಪಠನೆ ಮಾಡಿ, ಶನಿಯ ಮಂತ್ರವನ್ನು ಪಠನೆ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ.
ಆಮೇಲೆ ನಿಮ್ಮ ಒಂದು ಎರಡನೇ ಮನೆ ಮನೆಯಲ್ಲಿ ಗುರು ಸ್ಥಿತನಾಗಿರುವಾಗ ನಿಮ್ಮಲ್ಲಿ ನಿಮ್ಮ ಕುಟುಂಬದಲ್ಲಿ ಒಂದು ನಿಮ್ಮ ಒಂದು ಹಣಕಾಸಿನಲ್ಲಿ ಕೂಡ ಸಾಕಷ್ಟು ಕೂಡ ಇಲ್ಲಿ ಬದಲಾವಣೆಗಳು ಕೂಡ ಇಲ್ಲಿ ಆಗಿರುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ. ಆದರೂ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಟೆನ್ಷನ್ ಇರ್ಬೋದು, ಮಕ್ಕಳ ಬಗ್ಗೆ ಸ್ವಲ್ಪ ಟೆನ್ಷನ್ ಇರುತ್ತೆ, ಅದನ್ನು ಕೂಡ ಇಲ್ಲಿ ಸಾಲ್ವ್ ಆಗುತ್ತೆ. ಮತ್ತು ನಿಮಗೆ ಮನೆಗೆ ಬೇಕಾದ ವಸ್ತುಗಳನ್ನು ಕೂಡ ನೀವು ಇಲ್ಲಿ ಖರೀದಿ ಮಾಡ್ತೀರ. ಆಮೇಲೆ ಮುಖ್ಯವಾಗಿ ಕೆಲವರಿಗೆ ಕಲಿಬೇಕು ಅಂತ ಹೇಳ್ಕೊಂಡು ಏನೋ ಒಂದು ಆಸಕ್ತಿ ಇರುತ್ತೆ. ಇದರಲ್ಲಿ ವಯಸ್ಸಾಗಿದೆ ಅಥವಾ ಬೇರೆ ಏನಾದರೂ ವಯಸ್ಸಿನ ತಾರತಮ್ಯ ಇಲ್ಲದೆ ನೀವು ಇಲ್ಲಿ ಕಲಿಬೋದು. ಯಾಕಂತಂದರೆ ವಯಸ್ಸಾಗೋದು ನಮ್ಮ ದೇಹಕ್ಕೆ ವಿನಃ ನಮ್ಮ ಒಂದು ಬುದ್ಧಿಗೆಲ್ಲ, ನಮ್ಮ ಒಂದು ಮನಸ್ಸಿಗೆಲ್ಲ. ಅದಕ್ಕೋಸ್ಕರ ನಿಮಗೇನು ಕಲಿಬೇಕಂತ ಅನಿಸುತ್ತೆ ಅದನ್ನು ಕೂಡ ಇಲ್ಲಿ ನಿಮಗಿಲ್ಲಿ ಕಲಿಯುವ ಒಂದು ಅವಕಾಶವಿದೆ. ಯಾಕಂದರೆ ಗುರು ನಿಮಗೆ ಒಂದು he is the teacher, he will teach you everything. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ನಿಮಗೇನಾದರೂ ಕಲಿಬೇಕಂತ ಅನಿಸಿದರೆ ಯಾವುದೇ ವಿಚಾರ ಇರಲಿ, ಅದು ಇದು ಅಂತ ಏನಿಲ್ಲ, ಯಾವುದೇ ವಿಚಾರವಾಗಿರಲಿ ನೀವು ಕಲೀರಿ. ಮತ್ತು ನಿಮ್ಮಲ್ಲಿ ಸಾಕಷ್ಟು ಇಲ್ಲಿ ಬದಲಾವಣೆಗಳು ಕೂಡ ಆಗುತ್ತೆ. ಮನಸ್ಸಲ್ಲಿ ಶಾಂತಿ, ಸಂತೋಷ, ಮನೆಯಲ್ಲಿ ಎಲ್ಲ ರೀತಿಯ ಒಂದು ನಿಮಗೆ ಇಲ್ಲಿ ಅನುಕೂಲ ಆಗುತ್ತೆ. ಆಮೇಲೆ ನಿಮ್ಮ ಒಂದು ರಾಶಿಯ ಅಧಿಪತಿಯಾದ ಕುಜನು ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಈಗ ಅವನು ನೀಚನಾಗಿ ಮತ್ತೆ ರೆಟ್ರೋಗ್ರೇಡ್ ಕೂಡ ಆಗಿದ್ದಾನೆ. ಜನವರಿ ಇಪ್ಪತ್ತೊಂದರ ಮೇಲೆ ಮತ್ತೆ ಮಿಥುನ ರಾಶಿಗೆ ಹೋಗ್ತಾನೆ, ಅಲ್ಲಿನ ಹಿಂದಿನ ರಾಶಿಗೆ ಹೋಗ್ತಾನೆ. ಈಗ ನೀವು ನಿಮ್ಮ ಒಂದು ನಾಲ್ಕನೇ ಮನೆಯಲ್ಲಿ ಕುಜನಿರುವ ಕಾರಣ ಭೂಮಿ ವಿಚಾರದಲ್ಲಿ ಕೂಡ ಸ್ವಲ್ಪ ವ್ಯಾಜ್ಯ, ಸ್ವಲ್ಪ ಏನಾದರೂ ಸಮಸ್ಯೆಗಳು ಬರ್ಬೋದು. ಇನ್ನು ನಿಮ್ಮ ಒಂದು ತಾಯಿಯ ಆರೋಗ್ಯದಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಹಾಗೂ ಕೆಲವು ಸಮಯದಲ್ಲಿ ನಿಮ್ಮ ಒಂದು ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಸಮಸ್ಯೆ ಬರಲಿಕ್ಕೆ ಸಾಧ್ಯತೆ. ಯಾಕಂತಂದರೆ ದಿನಪೂರ್ತಿ ನೀವು ತುಂಬ ಸ್ಟ್ರೇನ್ ಆಗಿರ್ತೀರ, ತುಂಬ ಒಂದು ಕಷ್ಟಪಟ್ಟು ಕೆಲಸ ಮಾಡಿರ್ತೀರ, ನಿಮಗೆ ಸರಿಯಾದ ವಿಶ್ರಾಂತಿ ಕೂಡ ಸಿಕ್ಕಿರೋದಿಲ್ಲ. ಅದರಿಂದಾಗಿ ಏನಾಗ್ತಾ ಇದೆ, ಕೆಲವು ಸಮಯದಲ್ಲಿ ಕೂಡ ನಿಮಗೆ ಇಲ್ಲಿ ಸ ಅನಾರೋಗ್ಯ ಕೂಡ ಅಲ್ಲಿ ಆಗುವ ಸಾಧ್ಯತೆ ಇದೆ. ಸೊ ಆದಷ್ಟು ನೀವು ಸ್ವಲ್ಪ ಜಾಗೃತಿಯಾಗಿರಿ. ಆಮೇಲೆ ನೀವು ನಿಮ್ಮ ಒಂದು ಹೊರಗಡೆ ವ್ಯಕ್ತಿಗಳನ್ನು ನಂಬಿದರೆ ಬೋಲ್ಡಾಗಿ ಅವರನ್ನು ನಂಬಕ್ಕೆ ಹೋಗ್ಬೇಡಿ. ಯಾಕಂತಂದರೆ ನಿಮ್ಮ ಜೊತೆ ಅವರು ಬಂದುಬಿಟ್ಟು ನಿಮ್ಮ ನಿಮ್ಮ ಥರನೇ ಮಾತಾಡಿ ನಿಮ್ಮ ಮನೆಯಲ್ಲೇ ಊಟ ಮಾಡಿ ಲಾಸ್ಟ್ ನಿಮಗೆ ಇಲ್ಲಿ ಮೋಸ ಮಾಡುವ ಇಲ್ಲಿ ಸಾಧ್ಯತೆಗಳಿದೆ. ಹಾಗಾದರೆ ಬೇರೆ ವ್ಯಕ್ತಿಗಳು ನಿಮಗೆ ಗುರುತು ಪರಿಚಯ ಇಲ್ಲದೇ ಇರೋ ವ್ಯಕ್ತಿಗಳೊಟ್ಟಿಗೆ ಒಡನಾಟ ಮಾಡುವಾಗ ನೀವು ಬಹಳಷ್ಟು ಇಲ್ಲಿ ಜಾಗೃತಿಯಾಗಿರಬೇಕಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ನಿಮಗೆ ಇಲ್ಲಿ ಮೋಸ, ವಂಚನೆ ಇತ್ಯಾದಿಗಳು ಎಲ್ಲ ನಡೆಯೋ ಸಾಧ್ಯತೆ ಇದೆ. ಕಳ್ಳತನ ಕೂಡ ಇಲ್ಲಿ ಆಗ್ಬೋದು. ಅದು ನಿಮ್ಮ ಮನೆಯ ಬಗ್ಗೆ ನೀವು ಸ್ವಲ್ಪ ಹುಷಾರಾಗಿ ಸ್ವಲ್ಪ ಜಾಗೃತಿಯಾಗಿರಿ ಅನ್ನೋ ಒಂದು ಮಾತನ್ನು ಈ ಒಂದು ಜ್ಯೋತಿಷ್ಯದಲ್ಲಿ ಹೇಳ್ತಾ ಇದೆ. ಇಲ್ಲಿ ಕೇತು ನಿಮಗೆ ವೈರಾಗ್ಯತನ, ಪುಣ್ಯಕ್ಷೇತ್ರ ದರ್ಶನ, ದೈವಭಕ್ತಿ ಇತ್ಯಾದಿಗಳನ್ನು ಕೂಡ ಇಲ್ಲಿ ಕೊಡ್ತಾರೆ. ಯಾಕಂದರೆ ಇಲ್ಲಿ ವೈರಾಗ್ಯ ಅಂತಂದರೆ ಮನೆ ಬಿಟ್ಟು ಹೋಗೋದಲ್ಲ. ವೈರಾಗ್ಯ ಅಂತಂದರೆ ನಿಮ್ಮ ಜೀವನದಲ್ಲಿ ಬಂದಿರುವ ಸಮಸ್ಯೆಗಳನ್ನು ಕೂಡ ಒಂದು ನೀವು ಹಿಂದಿನ ಒಂದು ಜನ್ಮದಲ್ಲಿ, ಹಿಂದಿನ ಒಂದು ನಿಮ್ಮ ಪೂರ್ವ ಜನ್ಮದಲ್ಲಿ ಮಾಡಿದ ಒಂದು ಪಾಪ ಕಾರ್ಯಗಳು ಕೂಡ ಇಲ್ಲಿ ಕ್ಷೀಣವಾಗಿ ಹೋಗಲಿ, ಅಥವಾ ನಾನು ಎಲ್ಲ ಒಂದು ನನ್ನ ಒಂದು ಸಮಸ್ಯೆಗಳಿಂದ ಬಿಡುಗಡೆ ಹೊಂದಲಿ, ಅದೇ ಒಂದು ಮೋಕ್ಷ ಕೂಡ ಇಲ್ಲಿ ಆಗಿರುತ್ತೆ. ಕೆಲವು ವಿಚಾರದಲ್ಲಿ ಕೆಲವರು ಒಂದು ವೈರಾಗ್ಯ ಬೇಕು ನಮಗೆ, ಇನ್ನು ಮುಂದಿನ ಜೀವನದಲ್ಲಿ ನಮಗಿನಿ ಇದೇ ಒಂದು ಜೀವನ ಸಾಕು, ನಾವು ಏನೆಲ್ಲ ಮಾಡಿದ್ದೀವಿ ನನಗೆ ಈ ಜೀವನದಲ್ಲೇ ಸಾಕು, ಮತ್ತೆ ನಾನು ಮನುಷ್ಯನಾಗಿ ಹುಟ್ಟೋದು ಬೇಡ ಅಂತ ಹೇಳ್ಕೊಂಡು ಬಹಳಷ್ಟು ಜನ ಕೂಡ ಅದೊಂದು ವೈರಾಗ್ಯ ಬೇರೆ ಥರ ಇರುತ್ತೆ. ಸೊ ನೀವು ಇವಾಗ ಮೆಟೀರಿಯಲಿಸ್ಟಿಕ್ ಲೈಫಲ್ಲಿ ಇರೋದು ಏನಂತಂದರೆ ನಿಮ್ಮ ಒಂದು ತೊಂದರೆಗಳಿಂದ ನೀವೀಗ ಬಿಡುಗಡೆ ಒಂದು ಹೊಂದಿ ಅಥವಾ ಬಿಡುಗಡೆ ಆಗಲಿ ಅನ್ನೋದನ್ನು ಕೂಡ ನೀವಿಲ್ಲಿ ಇಲ್ಲಿ ಪ್ರಾರ್ಥನೆ ನೀವು ಮಾಡ್ತಾ ಇರ್ತೀರ, ಅದೇ ಒಂದು ವೈರಾಗ್ಯ.
ಆಮೇಲೆ ರಾಹು ಕೂಡ ನಿಮ್ಮ ಹನ್ನೆರಡನೇ ಮನೆಯಲ್ಲಿದ್ದಾಗ ಇಲ್ಲಿ ಒಂದು ಮಿಶ್ರ ಫಲ ಅಂತ ಹೇಳ್ಬೋದು. ಶುಭ ಫಲ ಜಾಸ್ತಿ ಇಲ್ಲ ಅಂದ್ರೂ ಕೂಡ ಸಾಧಾರಣ ಒಂದು ನಿಮಗೆ ಫಲ ಖಂಡಿತವಾಗಿ ನಿಮಗೆ ಇಲ್ಲಿ ದೊರಕುತ್ತೆ. ಬುಧ ನಿಮ್ಮ ಒಂದು ರಾಶಿಯಿಂದ ಎಂಟನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಇಲ್ಲಿ ನಿಮಗೆ ಸಾಕಷ್ಟು ನಿಮಗೆ ವ್ಯಾಪಾರದಲ್ಲಿ ಅನುಕೂಲ ಆಗುತ್ತೆ, ಬಂಧುಗಳ ಹತ್ರ ಒಂದು ಮಿತ್ರತ್ವ ಬಂದಿರುತ್ತೆ, ಹಾಗೂ ಒಂದು ಮಾನಸಿಕವಾಗಿ ನಿಮ್ಮ ಒಂದು ಕಾರ್ಯಗಳು ಕಾರ್ಯಾನುಕೂಲ ಕೂಡ ನಿಮಗೆ ಆಗುತ್ತೆ. ಏನಾದರೂ ನೀವು ಅಂದುಕೊಂಡ್ಬಿಟ್ಟು ಏನಾದರೂ ಕಾರ್ಯಗಳು ಮಾಡಬೇಕು ಅಂದರೆ ವ್ಯಾಪಾರ ಕ್ಷೇತ್ರದಲ್ಲಾಗಿರಲಿ ಅಥವಾ ವ್ಯಾಪಾರ ಹೊಸದಾಗಿ ಒಂದು ಮಾಡಬೇಕಾಗಲಿ ಅಥವಾ ನಿಮ್ಮ ಒಂದು ವೈಯಕ್ತಿಕವಾಗಿರುವ ಏನೋ ಒಂದು ಸಮಸ್ಯೆ ಇರಲಿ ಅದನ್ನು ಪರಿಹಾರ ಮಾಡಬೇಕಾಗಿರಲಿ, ನಿಮಗೆ ಇಲ್ಲಿ ಬುಧ ಇಲ್ಲಿ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಇಲ್ಲಿ ಅನುಕೂಲ ಆಗುತ್ತೆ. ಇದು ರಾಶಿ ಐದನೇ ಅಧಿಪತಿಯಾದ ರವಿ ಕೂಡ ಇಲ್ಲಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ಯಾಕಂದರೆ ಇಲ್ಲಿ ಧರ್ಮಸ್ಥಾನದಲ್ಲಿದ್ದಾನೆ. ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಅಂದರೆ ಐದನೇ ಮನೆ ಅಧಿಪತಿ ಒಂಬತ್ತನೇ ಮನೆಯಲ್ಲಿರುವ ಕಾರಣ ಏನಾಗುತ್ತೆ, ಮಾನಸಿಕವಾಗಿ ಸ್ವಲ್ಪ ಒಂದು ಏನೋ ಸಮಸ್ಯೆ, ಮಕ್ಕಳ ವಿಚಾರವಾಗಿ ಕೂಡ ಇಲ್ಲಿ ನಿಮಗೆ ಏನಾದರೂ ಒಂದು ಮನಸ್ಸಲ್ಲಿ ಕಾಡ್ತಾ ಇರ್ಬೋದು, ಏನಪ್ಪ ಯಾವ ರೀತಿ ಇದನ್ನು ಸಮಸ್ಯೆ ಪರಿಹಾರ ಮಾಡೋದು, ಸೊ ಆ ರೀತಿ ಕೂಡ ನಿಮಗೆ ಇಲ್ಲಿ ಕಾಣುವ ಸಾಧ್ಯತೆ ಇದೆ. ಮತ್ತು ಒಂಬತ್ತನೇ ಮನೆಯಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ, ತಂದೆಯ ಆರೋಗ್ಯದ ಬಗ್ಗೆ ಕೂಡ ಸ್ವಲ್ಪ ನೀವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ವೈದ್ಯರ ಹತ್ರ ಕೂಡ ನೀವು ಇಲ್ಲಿ ತೋರಿಸ್ಬೇಕಾಗುತ್ತೆ. ಹಾಗೆ ನಿಮಗೆ ಇಲ್ಲಿ ಒಂದು ಸ್ವಲ್ಪ ಅನಾರೋಗ್ಯ ಕೂಡ ಇಲ್ಲಿ ಆಗುವ ಒಂದು ಸಾಧ್ಯತೆಗಳಿವೆ. ಅದೇ ಹೇಳಿದಾಗೆ ಹಿಂದಿನ ರಾಶಿ, ನಾನು ವೃಷಭ ರಾಶಿಯಲ್ಲಿ ಹೇಳಿದಂಗೆ ಇಲ್ಲಿ ಸ್ವಲ್ಪ ಅನಾರೋಗ್ಯ ಆಗುತ್ತೆ, ಮತ್ತು ಕಣ್ಣಿನ ನೋವು ಬರ್ಬೋದು, ಬ್ಯಾಕ್ ಪೇನ್ ಬರ್ಬೋದು, ಅಥವಾ ಏನಾದರೂ ಒಂದು ದಂಡ ಕಟ್ಟುವ ಒಂದು ಸಾಧ್ಯತೆ ಇದೆ. ರೋಡಲ್ಲಿ ಕೂಡ ನೀವು ವೆಹಿಕಲನ್ನು ಅಡ್ಡದಿಡ್ಡಿಯಾಗಿ ಓಡಿಸ್ಬಿಟ್ಟು ನೋ ಪಾರ್ಕಿಂಗಲ್ಲಿ ನಿಲ್ಲಿಸ್ಬಿಟ್ಟು ಈ ಥರ ಮಾಡಿತ್ತು ಅಂತಂದರೆ ಸ್ವಲ್ಪ ಫೈನ್ ಕೂಡ ಅಥವಾ ಏನೋ ಟ್ಯಾಕ್ಸ್ ಸಂಬಂಧಪಟ್ಟ ವಿಚಾರದಲ್ಲಿ ಕೂಡ ಏನಾದರೂ ಒಂದು ನಿಮಗೆ ಇಲ್ಲಿ ಸಮಸ್ಯೆ ಆಗ್ಬೋದು, ದಂಡ ಕಟ್ಟುವ ಒಂದು ಸಾಧ್ಯತೆ ಕೂಡ ಇಲ್ಲಿ ಇರ್ಬೋದು. ಆಗಲೇಬೇಕಂತೇನಿಲ್ಲ, ಬಟ್ ಗ್ರಹಗಳು ಗ್ರಹಸ್ಥಿತಿಗಳು ಈ ಥರ ಹೇಳ್ತಾ ಇವೆ, ಈ ಥರ ಆಗ್ಬೋದು. ಅದಕ್ಕೋಸ್ಕರ ನೀವು ಎಚ್ಚರಿಕೆಯಿಂದ ಇದ್ದುಬಿಡಿ. ಯಾಕಂದರೆ ನೀವು ವೈದ್ಯರಾದರೆ ನೀವು ಅಲ್ಲಿ ಹೋದ ತಕ್ಷಣ ನೀವು ರೋಗ ಕೇಳ್ತಾರೆ, ಯಾವ ರೋಗ ಅಂತ. ನಾವು ಜ್ಯೋತಿಷ್ಯರ ಆ ಥರ ಅಲ್ಲ, ನಿಮಗೆ ರೋಗ ಬರೋಕ್ಕಿಂತ ಮುಂಚೆ ನಾನು ನಿಮಗೆ ಸೂಚನೆ ಕೊಡ್ತಾ ಇದ್ದೆ. ಅದಕ್ಕೋಸ್ಕರ ನಿಮಗೆ ಏನಾದರೂ ಒಂದು ಸಮಸ್ಯೆ ಆಗುತ್ತೆ, ಅನಾರೋಗ್ಯ ಆಗುತ್ತೆ, ಅಥವಾ ಬೇರೆ ಏನಾದ್ರು ದಂಡ ಕಟ್ತೀರಾ ಅನ್ನೋದನ್ನು ನಿಮಗೆ ಮುಂಚಿತವಾಗಿ ನಿಮಗೆ ನಾವು ತಿಳಿಸ್ತೀವಿ. ಅದಕ್ಕೆ ನಿಮ್ಗೆ ಏನಾಗುತ್ತೆ, ನಿಮಗೆ ನೀವು ಪ್ರಿಕಾಷನ್ ತೊಗೊತೀರ ಅದ್ರ ಬಗ್ಗೆ. ಇಲ್ಲಿ ಶುಕ್ರನ ಬಗ್ಗೆ ಮಾತಾಡೋದಾದರೆ ಶುಕ್ರ ಈಗ ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಲ್ಲಿದ್ದಾನೆ. ಸೊ ಸಾಕಷ್ಟು ಬಂದು ಮನೆಯಲ್ಲಿ ಚಿಕ್ಕ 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 ಪುಟ್ಟ ವಿಷಯಕ್ಕೆಲ್ಲ ಸ್ವಲ್ಪ ಸ್ತ್ರೀ ಜೊತೆ ಸ್ವಲ್ಪ ಗಲಾಟೆ ಆಗ್ಬೋದು, ಮನಸ್ಸಲ್ಲಿ ಸ್ವಲ್ಪ ನೆಮ್ಮದಿ ಇಲ್ಲದೆ ಇರ್ಬೋದು, ಹಣಕಾಸಿನ ವಿಚಾರದಲ್ಲಿ ಕೂಡ ಸ್ವಲ್ಪ ಸಮಸ್ಯೆ ಬಂದಿರ್ಬೋದು. ಆ ಒಂದು ಇವಾಗ ಶುಕ್ರನ ಒಂದು ಸ್ಥಿತಿ ಬಂದ್ಬಿಟ್ಟು ಮತ್ತೆ ಅವನು ಇಲ್ಲಿ ಕುಂಭರಾಶಿಗೆ ಹೋಗ್ತಾ ಇದ್ದಾನೆ, ನಿಮ್ಮ ರಾಶಿಯಿಂದ ಕೂಡ ಹನ್ನೊಂದನೇ ಮನೆಗೆ ಹೋಗ್ತಾನೆ. ಆವಾಗ ನಿಮಗೆ ಹನ್ನೊಂದನೇ ಮನೆಗೆ ಹೋದಾಗ ಕೂಡ ಸಾಕಷ್ಟು ನಿಮಗೆ ಇಲ್ಲಿ ಸುಖ ಶಾಂತಿ ನೆಮ್ಮದಿ ಆಗುತ್ತೆ, ಸ್ತ್ರೀ ಸುಖ ಸಿಗುತ್ತೆ, ಬಂಧು ಮಿತ್ರರ ಜೊತೆ ಕೂಡಿ ನಿಮಗೆ ಒಂದು ಒಳ್ಳೆಯ ಒಂದು ಒಂದು ವಿಚಾರಗಳು ಕೂಡ ನೀವು ಮಾತಾಡಿಕೊಂಡು ಆರಾಮವಾಗಿರುವ ಒಂದು ಕಾಲ ಕೂಡ ಇಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಒಂದು ಹೊಸ ಬಟ್ಟೆ ಕೂಡ ಇಲ್ಲಿ ನಿಮ್ಮ ಒಂದು ಫ್ಯಾಮಿಲಿಗೋಸ್ಕರ ಖರೀದಿ ಮಾಡೋ ಒಂದು ಸಾಧ್ಯತೆಗಳಿವೆ. ಅದು ಮತ್ತು ಗಾರ್ಮೆಂಟ್ಸಲ್ಲಿರುವವರು ಕೂಡ ಗಾರ್ಮೆಂಟ್ಸ್ ಮಾಲೀಕರಿಗೆ ಅಥವಾ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಒಂದು ಕೆಲಸಗಾರರು ಕೂಡ ಇಲ್ಲಿ ಬ ಸಾಕಷ್ಟು ಇಲ್ಲಿ ಅನುಕೂಲ ಆಗ್ತಾ ಇದೆ. ಹಣಕಾಸಿನ ವಿಷಯದಲ್ಲಿ ಕೂಡ ಭಾಳಷ್ಟು ಕೂಡ ಇಲ್ಲಿ ಬದಲಾವಣೆ ಆಗುತ್ತೆ. ಹಾಗೂ ಬಂದ್ಬಿಟ್ಟು ಮನೆಯಲ್ಲಿ ಒಂದು ಶುಭ ಕಾರ್ಯಗಳು ಕೂಡ ನಡೆಯುವ ಇಲ್ಲಿ ಸಾಧ್ಯತೆ ಇದೆ. ಹಾಗೆ ಒಂದು ಶನಿಯಿಂದ ಏನಾದರೂ ಯಾವುದೇ ರಾಶಿಯವರಿಗೆ ಸಮಸ್ಯೆ ಆದರೆ ಒಂದು ಪರಿಹಾರ ಹೇಳ್ತೀನಿ. ಶನಿಯಿಂದ ಏನಾದರೂ ಆರೋಗ್ಯದ ಸಮಸ್ಯೆ ಆಯಿತು ಅಂತಂದರೆ ಅಥವಾ ಏನಾದರೂ ಹಣಕಾಸಿನ ಸಮಸ್ಯೆ ಆಯಿತು ಅಂತಂದರೆ ನೀವು ಈ ರೀತಿ ಮಾಡಿ. ಬೆಳಿಗ್ಗೆ ಎದ್ದು ಸೂರ್ಯೋದಯದ ಮುಂಚೆ ಗಿಡ ಮರಗಳಿಗೆ ನೀರನ್ನು ಹಾಕುವುದರಿಂದ ನಿಮ್ಮಲ್ಲಿರುವ ಒಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ.
ನಲವತ್ತ ಮೂರು ದಿನ ಕಡಲೆಬೇಳೆಯನ್ನು ಪ್ರವಹಿಸುತ್ತಿರುವ ನೀರಿನಲ್ಲಿ ಬಿಟ್ಬಿಡಿ. ಆಮೇಲೆ ಶ್ರೀ ಗಣೇಶನ ಪೂಜೆಯನ್ನು ಕೂಡ ಇಲ್ಲಿ ಮಾಡಿ ಉತ್ತಮ ಅನುಕೂಲ ಆಗುತ್ತೆ, ಆರೋಗ್ಯ ದೃಷ್ಟಿಯಿಂದ ಆಗುತ್ತೆ. ಆಮೇಲೆ ಒಂದು ನಿಮ್ಮ ಒಂದು ಶನಿಯ ಸ್ಥಿತಿಯನ್ನು ಅನಾನುಕೂಲ ಆದರೆ ಕೂಡ ನಿಮಗೆ ಆಗುತ್ತೆ. ಇದನ್ನು ನೀವು ಮಾಡಬಹುದು. ಈ ನನ್ನ ಚಾನಲಿಗೆ ಹೊಸಬರು ಯಾರಾದರೂ ಬಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಕೂಡ ಇಲ್ಲಿ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಮಂಗಳವಾಗಲಿ.